ನಮಸ್ಕಾರ ವೀಕ್ಷಕರೇ, STAR74 NEWSಗೆ ಸ್ವಾಗತ. ನಾನು ಎಂ.ಎಂ. ಮಂಗಳಗಟ್ಟಿ. ಹುಬ್ಬಳ್ಳಿ ನಗರದಲ್ಲಿ ದುಬೈ ಪ್ರಾಪರ್ಟಿ ಶೋ ಅಮನಿಯಾತ್ ಸಂಸ್ಥೆ ವತಿಯಿಂದ ಫೆಬ್ರವರಿ 6, 7 ಹಾಗೂ 8ರಂದು ಏರ್ಪೋರ್ಟ್ ರಸ್ತೆಯಲ್ಲಿರುವ ಓಯಸಿಸ್ ಸೂಟ್ಸ್ ಹೊಟೆಲ್ ಸಭಾಂಗಣದಲ್ಲಿ ದುಬೈ ಪ್ರಾಪರ್ಟಿ ಶೋ ಹಮ್ಮಿಕೊಳ್ಳಲಾಗಿದೆ ಎಂದು ಅಮನಿಯಾತ್ ಸಂಸ್ಥೆಯ ಸಿಇಒ ಶಕೀಲ್ ಅಹ್ಮದ್ ಸಿದ್ದಿಕಿ ಹೇಳಿದರು. ನಗರದಲ್ಲಿಂದು ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಈ ದುಬೈ ಪ್ರಾಪರ್ಟಿ ಶೋ ಮೂಲಕ ಉತ್ತರ ಕರ್ನಾಟಕದ ಹೂಡಿಕೆದಾರರು ಹಾಗೂ ಗೃಹ ಖರೀದಿದಾರರಿಗೆ ದುಬೈನ ಪ್ರೀಮಿಯಂ ರಿಯಲ್ ಎಸ್ಟೇಟ್ ಯೋಜನೆಗಳನ್ನು ನೇರವಾಗಿ ಪರಿಶೀಲಿಸುವುದು, ಪ್ರತಿಷ್ಠಿತ ಡೆವಲಪರ್ಗಳನ್ನು ಭೇಟಿ ಮಾಡುವುದು ಹಾಗೂ ವಿದೇಶಿ ಆಸ್ತಿಗಳ ಕುರಿತು ಕಾನೂನು ಪ್ರಕ್ರಿಯೆಗಳು, ಲಾಭಾಂಶ ಮತ್ತು ಹೂಡಿಕೆ ಅವಕಾಶಗಳ ಕುರಿತು ಮಾಹಿತಿಯನ್ನು ಪಡೆಯುವ ಅವಕಾಶವನ್ನು ಒದಗಿಸಲಾಗುತ್ತಿದೆ ಎಂದರು. ಈ ಪ್ರದರ್ಶನದಲ್ಲಿ ದುಬೈ ಡೈಮ್ಯಾಕ್ ಪ್ರಾಪರ್ಟೀಸ್, ಪ್ರಬದಾನ್ ಡೆವಲಪ್ಮೆಂಟ್ಸ್, ಬಿನ್ ಘಾಟೆ, ವಿನ್ಸ್ಟೋರ್, ಅಜೀಜ್ ಕಂಪನಿಗಳು ಪಾಲ್ಗೊಳ್ಳಲಿದ್ದಾರೆ ಎಂದು ತಿಳಿಸಿದರು. ಅಂದು ಬೆಳಗ್ಗೆ 10 ಗಂಟೆಗೆ ಉದ್ಘಾಟನೆ ಆಗಲಿದ್ದು, ಮುಖ್ಯ ಅತಿಥಿಗಳಾಗಿ ಉದ್ಯಮಿಗಳಾದ ಡಾ.ವಿ.ಎಸ್.ವಿ ಪ್ರಸಾದ್, ಸಹನಾ ಪೈಕೋಟಿ, ಇಮಾಮ್ ಕೊಳ್ಳೂರ್, ಸರ್ಫರಾಜ್ ಅತ್ತಾರ್ ಸೇರಿದಂತೆ ವಿವಿಧ ಗಣ್ಯಮಾನ್ಯರು ಪಾಲ್ಗೊಳ್ಳಲಿದ್ದಾರೆ ಎಂದು ತಿಳಿಸಿದರು.
ಆದ್ಮೇಲೆ ಅವ್ರೇನ್ ಮಾಡ್ತಾರೆ, ಇಲ್ಲಿ ನಮ್ಮ ಅಮ್ನಿಯಾತ್ ತರ ಬಹಳಷ್ಟು ಕಂಪನಿಗಳಿವೆ, ಅವರಿಗೆ ಫ್ರಂಚೈಸ್ ಕೊಡ್ತದೆ. ಅಂದ್ರೆ ಹೋಗ್ರಿ ನೀವು ನಿಮ್ಮ ಮಾರ್ಕೆಟಿಂಗ್ ಮಾಡ್ರಿ ಅಂತ ಹೇಳಿ. ಇವರು ನಮ್ಮ ಕಡೆ, ನಮ್ಮ ಇಂಡಿಯಾ ಅಂತ ಮಾತ್ರ ಅಲ್ಲ, ಎಲ್ಲ ಎಲ್ಲ ದೇಶ ಕಡೆಗೆ ಅಲ್ಲಿ ಇಲ್ಲಿ ಎಲ್ಲ ಹೋಗ್ತಾರೆ ಅವರು. ಹೋಗಿದ್ಮೇಲೆ ಅವ್ರದ್ದು ಏನ್ ಸಿಸ್ಟಮ್ ಐತೆ ಅಂತ ಹೇಳಿದ್ರೆ, ಅವರು ಒಂದು 20% ಅಂದ್ರೆ ಎಲ್ಲ ದುಡ್ಡು ಕಟ್ಟಂಗಿಲ್ಲ ಒಂದೇ ಸತಿ. ನೀವು 20% ಹೇಗೆ ಸರ್ ಎಸ್ಕ್ರೋ ಅಕೌಂಟ್ ಬಗ್ಗೆ ಹೇಳಿದ್ರು, ಅದೇ escrow account which goes to the direct DLD, Dubai Land Authority, ಇದ್ರೊಳಗೆ ಅವರು ನೀವು 20% ಅಮೌಂಟ್ ಕಟ್ಟಬೇಕಾಗ್ತದೆ. ಬಟ್ ಅದರಲ್ಲಿ ಮತ್ತೊಂದಿದೆ, ಇಲ್ಲಿ ನಾವು ಸ್ಟಾಂಪ್ ಡ್ಯೂಟಿಯಲ್ಲಿ 7.8% ಕಟ್ತೇವಲ್ಲ, ಅದೇ ತರ ಅವ್ರಿಗೆ 4% ಇದೆ ಮಾತ್ರ. ಅದು ಬಿಟ್ಟು ಮತ್ತು ಯಾವುದು ಪ್ರಾಪರ್ಟಿ ಟ್ಯಾಕ್ಸ್, ಇನ್ಕಮ್ ಟ್ಯಾಕ್ಸ್ ಅದು ಎಲ್ಲ ಏನಿಲ್ಲ ಸರ್ ಅಲ್ಲಿ. ನೀವು 20% ಕಟ್ಟಿದ್ರೆ ಅದು ಅಮೌಂಟ್ ಎಸ್ಕ್ರೋ ಅಕೌಂಟಿಗೆ ಹೋಗ್ತದೆ. ಅವ್ರು ನಾವು ಏನ್ 20% ಕೊಡ್ತೇವೆ, ದುಬೈ ಗೌರ್ಮೆಂಟಿಗೆ 40% ಅವ್ರು ಕೊಟ್ಟಾರೆ, 60% ಆಗುತ್ತೆ. ಅವರು 20% ಇಟ್ಕೊಂಡು 40% ಇವ್ರಿಗೆ ರಿಲೀಸ್ ಮಾಡ್ತಾರೆ. It is a very safe investment. Like ಅವರು 3 ವರ್ಷ ಟೈಮ್ ಕೊಟ್ರೆ ಸರ್, ಅಕಸ್ಮಾತ್ ಡೆವಲಪರ್ ಅವರು ಅಕಸ್ಮಾತ್ ಅವರು ಫಿನಿಶ್ ಮಾಡಿಲ್ಲ ಅಂತ ಹೇಳಿದ್ರೆ, ಆ government, Dubai government itself will act and it will finish on its own. ಅಂದ್ರೆ ನಿಮ್ಗೆ ಮೋಸ ಇಲ್ಲ, ಏನಿಲ್ಲ.
ಅಂದ್ರೆ ದುಬೈ ಗೌರ್ಮೆಂಟ್ ಸೆಕ್ಯೂರಿಟಿ ಇದೆ.
ಹೌದು, ದುಬೈ ಗೌರ್ಮೆಂಟ್ ಸೆಕ್ಯೂರಿಟಿ ಇದೆ ಸರ್ ಅದಕ್ಕೆ. ಎಸ್ಕ್ರೋ ಅಕೌಂಟ್ ಅಂತ ಹೇಳಿದ್ರೆ ಹಂಗೆ ಇದೆ ಅದು.
ಏನ್ ಡಿಫ್ರೆನ್ಸ್ ಇದೆ ಇಲ್ಲಿ ಇನ್ವೆಸ್ಟ್ಮೆಂಟಿಗೆ, ಅಲ್ಲಿ ಇನ್ವೆಸ್ಟ್ಮೆಂಟಿಗೆ?
ಸರ್, ಇನ್ವೆಸ್ಟ್ಮೆಂಟ್ಸ್ ಇಲ್ಲ ಅಂತ ಹೇಳಿದ್ರೆ, ಫಾರ್ ಎಕ್ಸಾಂಪಲ್ ನಾನೇ ಹೇಳ್ತೇನೆ ನೋಡ್ರಿ, ಈಗ ನೀವು 2 ಕೋಟಿ ಮನೆಯಲ್ಲಿ ಏನಾದರೂ ಇನ್ವೆಸ್ಟ್ಮೆಂಟ್ ಮಾಡ್ತೀರಾ, ನೀವು ಕಟ್ಟಿ ನೀವು ಅಸೆಟ್ಸ್ ಅಂತೂ ಆಗ್ತಾ ಇರ್ತದೆ ನಿಮ್ದು, ಅಲ್ಲಿನೂ ಅಸೆಟ್ಸ್ ಅಪ್ರೈಸಲ್ ಆಗ್ತಾ ಇರ್ತದೆ. ಇಲ್ಲಿ ನೀವು ಕನಿಷ್ಠ ನಿಮ್ಗೆ ಇಲ್ಲ ಅಂತ ಹೇಳಿದ್ರೆ ಒಂದು 30,000 ರುಪೀಸ್ ರೆಂಟಲ್ ಸಿಗ್ತದೆ. ಅಲ್ಲಿ ಒಂದು 60-70,000, 1:2.5, 1:3 ಅಂತ ತಿಳ್ಕೊಳ್ಳಿಕ್ಕೆ ಅಡ್ಡಿಲ್ಲ ನೀವು ಆ ಥರ. ಮತ್ತು ಸೇಫ್ ಇನ್ವೆಸ್ಟ್ಮೆಂಟ್.
ಅಲ್ಲ, ಇಲ್ಲಿ ಅಮೌಂಟ್ಗೆ ಕನ್ವರ್ಟ್ ಆಗುತ್ತೆ ಅದು?
ಹಾ ಸರ್, 750,000 Dubai dirham.
ಇಂಡಿಯನ್ ಕರೆನ್ಸಿ ಅಲ್ಲಲ್ಲ, ಈಗ ಈ 30,000 ಅಲ್ಲಿ 60,000 ಅಂದರೆ ಬಟ್ ಇಂಡಿಯನ್ ಇಲ್ಲಿ ಇದಕ್ಕೆ ಕನ್ವರ್ಟ್ ಆಗುತ್ತೆ.
ಹಾ ಹಾ ಕನ್ವರ್ಟ್ ಆಗ್ತದೆ ಸರ್. ಅಂದ್ರೆ ಇಲ್ಲಿದ್ದು ಇಂಡಿಯನ್ ರುಪೀಸ್ ಬಗ್ಗೆ ನಾನು ಹೇಳ್ತಾ ಇದ್ದೇನೆ ನಿಮ್ಗೆ. ಅಲ್ಲಿ UAE ದಿರಮ್ ಅಂತ ಅಲ್ಲಿ ಸಿಗ್ತದೆ.
ಅಲ್ಲಲ್ಲ, ಅಲ್ಲಿ ಕಡಿಮೆ ಇರುತ್ತೆ, ಬಟ್ ಇಲ್ಲಿ 60,000 ರೂಪಾಯಿ ನಿಮ್ಗೆ.
ಹಾ, ಇಲ್ಲಿಂದ 60,000 ರೂಪಾಯಿ ಸಿಗ್ತದೆ ಸರ್ ನಿಮ್ಗೆ ಆ ತರ ಇನ್ವೆಸ್ಟ್ಮೆಂಟ್. ಮತ್ತೆ ಅಂತ ಹೇಳಿದ್ರೆ ಸರ್, ಫಾರ್ ಎಕ್ಸಾಂಪಲ್ ನೀವು 2 ಕೋಟಿ ಇದಕ್ಕೆ ನೀವು ಏನಾದ್ರು ಇನ್ವೆಸ್ಟ್ಮೆಂಟ್ ಮಾಡಿದ್ರ ಕಡೆ ಒಂದು ತಿಳ್ಕೊಂಡ್ರೆ, ಒಂದು 5-6 ತಿಂಗಳ ನಂತರ ನಿಮ್ದು ಫೈನಾನ್ಷಿಯಲ್ ಕಂಡೀಷನ್ ವೀಕ್ ಆಯ್ತಾ, ನೀವು 50 ಲಕ್ಷ ಕಟ್ಟಿದ್ರಿ ಮತ್ತು ನಿಮ್ಗೆ ಫೈನಾನ್ಷಿಯಲ್ ವೀಕ್, ನಿಮ್ಗೆ ಅಪ್ರೈಸಲ್ ಆಗ್ತಾ ಇರ್ತದೆ. ಫಾರ್ ಎಕ್ಸಾಂಪಲ್ ಒಂದು 58 ಲಕ್ಷ ಹೋಯ್ತ, 58 ಲಕ್ಷ ಹೋದ ಅಂತ ಹೇಳಿದ್ಮೇಲೆ ಆ 58 ಲಕ್ಷ ನೀವು 8 ಲ್ಯಾಕ್ ರುಪೀಸ್ ನಿಮ್ ಪ್ರಾಫಿಟ್ ತಗೊಂಡು ನೀವು any time you can quit. It's not like that you are, but there is some certain amount you have to put in that. If you want to go in the project, you have to invest something like 30 lakh, 40 lakh, whatever it is. 20% ಅಂತೂ ನೀವು ಕಟ್ಟಲೇಬೇಕು. ಕಡೆಗೆ ಮಂತ್ಲಿ ಇನ್ಸ್ಟಾಲ್ಮೆಂಟ್ ಅಲ್ಲಿ ಕೊಡ್ತಾ ಇದ್ದಾರೆ ಸರ್ ಅವರು. ಅಂದ್ರೆ 1% ಅಥವಾ 2%, it's depend, ಆ ಥರ ಇದೆ.
ಎಷ್ಟು ಶಾಪ್ಸ್ ಬರ್ತಾ ಇದೆ ಇಲ್ಲಿಗೆ?
ಏನ್ ಸರ್, ಇಲ್ಲಿ ಡೆವಲಪರ್ಸ್ ಕನಿಷ್ಠ 6 ಡೆವಲಪರ್ಸ್ ಬರ್ತಾ ಇದ್ದಾರೆ ಸರ್. ಡೆಮ್ಯಾಕ್ ಬರ್ತಾ ಇದ್ದಾರೆ, ವಿನ್ಸಿಟೋರ್ ಬರ್ತಾ ಇದ್ದಾರೆ, ಕಡೆಗೆ ನಿಮ್ದು ರಬ್ದಾನ್ ಬರ್ತಾ ಇದ್ದಾರೆ, ಬಿಗ್ಗಾಟಿ ಬರ್ತಾ ಇದ್ದಾರೆ.
ರಬ್ದಾನ್. ಬಿನ್ಗತಿ.
ಮತ್ತು ಅಂದ್ರೆ ಇವ್ರು ಸರ್ ನೋಡ್ರಿ, ಇವ್ರು ಹೇಗಿದ್ದಾರೆ ಅಂತ ಹೇಳಿದ್ರೆ, he was working in all real estate companies.
ಅಜೀಜಿ.
I mean, he was sales director like that. He had a very big position and is very much connected with the direct developers. ಇನ್ನು ತನಕ ಇಲ್ಲಿ ಆದ್ರೂ ಬೆಂಗಳೂರಿಗಾದ್ರೂ ಬೆಂಗಳೂರಲ್ಲಿ ಬಂದಿರ್ಬೋದು, ಆದ್ರೆ ನಮ್ಮ ಹುಬ್ಬಳ್ಳಿಯಲ್ಲಿ ಇದು ಫಸ್ಟ್ ಟೈಮ್ ನಾವು ಡೆವಲಪರ್ಸ್ಗೆ ಡೈರೆಕ್ಟ್ ಕರ್ಕೊಂಡು ನಿಮ್ಮ ಹತ್ರ ಇಂಟ್ರಾಕ್ಟ್ ಮತ್ತು ಮೀಟ್ ಮಾಡ್ಲಿಕ್ಕೆ ಒಂದು ಅವಕಾಶ ಕೊಡ್ತಾ ಇದ್ದೇವೆ. ಅಂದ್ರೆ ಕನ್ಸಲ್ಟೆಂಟ್ಸ್ ಬಂದಾರೆ ಸರ್, ಹೋಟೆಲ್ಸ್ ಒಳಗೆ ಬಂದಾರೆ, ಅಲ್ಲಿ ಈ ತರ ದೊಡ್ಡ ಇವೆಂಟ್ ಯಾರು ಮಾಡಿಲ್ಲ ನಮ್ಗೆ. ನಾನಿಲ್ಲಿ ಒಂದು, ನಾನು ಗಲ್ಫ್ ಅಲ್ಲಿ ಇದ್ದೆ, ಒಂದು 20 ವರ್ಷ ಇದೆ. I know the infrastructure of the GCC and ನಾನು ಇಲ್ಲಿ ಹುಬ್ಳಿಯಲ್ಲಿ ಬಂದು ನಾನು ರಿಯಲ್ ಎಸ್ಟೇಟ್ ಮಾಡ್ತಾ ಇದ್ದೇನೆ. ಸಿಯಾಮ್ ಕನ್ಸಲ್ಟೆನ್ಸಿ ನನ್ನ ಹತ್ರ ಎರಡು ಡೆವಲಪರ್ ಕನೆಕ್ಟೆಡ್ ಇದ್ದಾರೆ. I know the potential of the Hubli market. So we have invited Shakeel Ahmed Siddiqui. Please, you please come to the tier 2 city of India. You are going and exhibiting always in the tier 1 city. Why don't you try in the tier 2 city? ಅಂತ ಹೇಳಿ ನಮ್ಮೊಂದು ಇದು ಇದೆ. ಮತ್ತು ನಾನು ಸಾಜಿದ್ ಶೇಖಿಗೆ ಕೊಡ್ತೇನೆ, ಅವರು ಸ್ವಲ್ಪ ಮಾತಾಡ್ಬೋದು.
ಅಲ್ಲ, ಇದು ಅವಿನಾಶ್ Sponsor your kids, you can sponsor your parents, you can sponsor your wife's parents, you can have maid servant.
ಅಲ್ಲ, ಇನ್ವೆಸ್ಟ್ಮೆಂಟ್.
For 10 years, you don't need to exit and entry. I mean, it's like a permanent visa for you out there. So with this 10 years, you can easily settle over there and you can repatriate all your money back to your country, and there's no questions asked. In Dubai, no matter how much profit you make on your property, you will take it back to your country, no questions asked. So at the end of the day, if you are investing in a lucrative market which is growing, the benefit will be to you.
Yes.
Yeah.
Any other questions, please?
First of all, ನಾವು ಇಲ್ಲಿ ಅಮ್ನಿಯಾತ್ ಕಂಪನಿ ಅಂತ ಬಂದಿದ್ದೀವಿ. ಇಲ್ಲಿ 3 ದಿವಸದ್ದು ಪ್ರಾಪರ್ಟಿ ಶೋ ನಡೀಲಿಕ್ಕೆ ಇದೆ. ನಮ್ಮದು ಹೋಟೆಲ್ OSSನಲ್ಲಿ 3 ದಿವಸ ಇದೆ. ಅದರಲ್ಲಿ ನಾವು ಪರ್ಟಿಕ್ಯುಲರ್ ಆಗಿ ನಮ್ಮ ಚೀಫ್ ಗೆಸ್ಟ್ ಅವರು ಇದ್ದಾರೆ ಮತ್ತು ಗೆಸ್ಟ್ ಆಫ್ ಓನರ್ಸ್ ಇದ್ದಾರೆ. ಅವ್ರು ಬಂದು ನಮ್ಮ ಸರ್ ಶಕೀಲ್ ಅಹಮದ್ ಸಿದ್ದಿಕ್ ಅವರು ಬಂದಿದ್ದಾರೆ ದುಬೈನಿಂದ. ನಾನು ದುಬೈನಿಂದ ಬಂದಿದ್ದೆ. ನಮ್ಮ ಇವರು ಸೈಯದ್ ಅಹಮದ್ ಇರ್ಷಾದ್ ಅವರು ಇಲ್ಲಿ ದುಬೈನಿಂದ ಬಂದಿದ್ದಾರೆ. ನಮ್ಮದು ಏನು ಇಚ್ಛೆ ಅಂದರೆ, ಇಲ್ಲಿ ಒಂದು ಟೈರ್ 2 ಸಿಟಿನಲ್ಲಿ ನಮ್ಮದು ಒಂದು ದುಬೈ ಪ್ರಾಪರ್ಟಿ ಶೋ ಮಾಡಬೇಕಂತ ಒಂದು ಇದು ಇತ್ತು, ಆ ಉದ್ದೇಶ ಇತ್ತು. ಆ ಉದ್ದೇಶದಿಂದ ನಾವು ಇಲ್ಲಿ ಬಂದಿದ್ದೇವೆ.
ಓಕೆ ಸರ್, ಅದು ಏನೇನು ದುಬೈ ಪ್ರಾಪರ್ಟಿ ಒಳಗೆ ಏನೇನು ಜನರಿಗೆ ಇದು ಮಾಡ್ತೀರಿ, ಯಾರ್ಯಾರು ಭಾಗವಹಿಸ್ಬೋದು?
ಸೊ ಹಾಂ, ಈಗ ನಮ್ಮದು ಮೂಲ ಉದ್ದೇಶ ಅಂದರೆ, ಇಲ್ಲಿ ಬಂದದ್ದು ನಾವು ಡೈರೆಕ್ಟಾಗಿ ನಮ್ಮ ಮೇನ್ ಡೆವಲಪರ್ಸಿಗೆ ನಾವು ಇಲ್ಲಿ ಕರಿತಾ ಇದ್ದೀವಿ.
ಹಾಂ,
ಸೊ ನಾವು ಏನು ಕರ್ಕೊಂಡು ಬಂದಿದ್ದೆ, ಅವರು ಆಲ್ರೆಡಿ ಬಂದಿದ್ದಾರೆ ಇಲ್ಲಿ. ನಾಳೆಯಿಂದ ಅವರು ಅಲ್ಲಿ ಭಾಗವಹಿಸ್ತಾರೆ. ಸೊ
ಅಂದರೆ ಇಲ್ಲಿ ದೇಶದೊಳಗೆ ಅಷ್ಟೇ ಇನ್ವೆಸ್ಟ್ಮೆಂಟ್ ಮಾಡ್ತಿದ್ರಿ, ಈಗ ವಿದೇಶದಲ್ಲಿಯೂ ಮಾಡಲಿ.
ಹಾಂ, ಹೌದು. ಈಗ ಅಂದರೆ ಈಗ ಗ್ಲೋಬಲ್ ಅಂದರೆ ಒಂದು ವಿಲೇಜ್ ಆಗಿಬಿಟ್ಟಿದೆ. ಒಂದು ಇಡೀ ವಿಶ್ವ ಒಂದು ಸಣ್ಣ ಊರಾಗಿಬಿಟ್ಟಿದೆ. ಅದ್ರ ಸಲುವಾಗಿ ಒಂದು ಒಳ್ಳೆ ಒಳ್ಳೆ ಅಪರ್ಚುನಿಟಿ ಇದೆ ಮತ್ತೊಂದು ಡ್ರೀಮ್ ಇದೆ. ಒಂದು ಕಾಮನ್ ಪರ್ಸನ್ ಆಲ್ಸೋ ಅವರು ಕೂಡ ಒಂದು ದುಬೈನಲ್ಲಿ ಒಂದು ಮನೆ ಮಾಡಬಹುದು. ಆ ಥರ ಒಂದು ಇದು ಉದ್ದೇಶ ಇದೆ. ಮತ್ತು ಇದರಲ್ಲಿ ಇನ್ವೆಸ್ಟ್ಮೆಂಟ್ ಬಗ್ಗೆ ಹೆಂಗೆ ಮಾಡ್ತಾರೆ, ನಾವು ಅದು ದುಬೈ ಗೌರ್ಮೆಂಟ್ ಮತ್ತು ಇಂಡಿಯನ್ ಗೌರ್ಮೆಂಟ್ಸಿಂದು ಎಲ್ಲ ನಾವು ತೋರಿಸ್ತೀವಿ. ಅವರಿಗೆ ನಾವು ಗೈಡೆನ್ಸ್ ಮಾಡ್ತೀವಿ. ಅದೆಲ್ಲ ಸರಿಯಾಗಿ ನಾವು ಅವರಿಗೆ ಒಂದು ಪ್ರಾಪರ್ ವೇ ತೋರಿಸಿ ಸೇಫಾಗಿ ಇನ್ವೆಸ್ಟ್ಮೆಂಟ್ ಮಾಡೋದು ಹೇಗೆ ಅಂತ ನಮ್ಮದು ಉದ್ದೇಶ.
ಅಂದರೆ ಈಗಾಗಲೇ ಭಾಳಷ್ಟು ಜನ ಮೋಸಕ್ಕೆ ಒಳಗಾಗ್ತಾರೆ, ಅದನ್ನೆಲ್ಲನೂ ಹೋಗ್ಲಾಡ್ಸೋ ಉದ್ದೇಶದಿಂತ್ರನ ಇದು. ಅಂದರೆ ಎಲ್ಲೋ ಒಂದು ಕನಸು ಕಟ್ಕೊಂಡು ಹೋಗಿ ಅಲ್ಲಿ ಒಂದು ಪ್ರಾಪರ್ಟಿ ತೊಗೊಂಡಿರ್ತಾರೆ, ಮೋಸಕ್ಕೆ ಆಗ್ಬಿಡ್ತಾರೆ, ಕಾನೂನು ಇದು.
ಇಲ್ಲ, ಅಲ್ಲ, ಆಗಬಹುದು. ಅಂದರೆ ಇಲ್ಲ, ನಮ್ಮ ಇದರಲ್ಲಿ ಹಾಗಿಲ್ಲ.
ಹಾಂ,
ನಮ್ಮ ಇದರಲ್ಲಿ ನಮ್ಮದು ಏನು ದುಬೈದು ಮತ್ತು ಇಂಡಿಯನ್ ಗೌರ್ಮೆಂಟ್ದು ಮತ್ತು ರೇರಾ ಅಕೌಂಟ್ ಮತ್ತು ಎಸ್ಕ್ರೋ ಅಕೌಂಟ್ ಏನಿದೆ, ಮತ್ತು ನಾವು ಏನು verified, we are the verified consultant for the DLD. ಅಂದರೆ ದುಬೈನಲ್ಲಿ ಒಂದು ಡಿಪಾರ್ಟ್ಮೆಂಟ್ ಇದೆ, ಒಂದು ದುಬೈ ಲ್ಯಾಂಡ್ ಅಥಾರಿಟಿ ಅಂತ. ಆ ಅಥಾರಿಟಿನಿಂದ we are the verified, we taking the license from the RERA. So ನಿಮ್ಗೆ ಯಾರಿಗೂ ನಾವು ಆ ಥರ ಭಯ ಇದಕ್ಕೆ ಇದು ಅವಕಾಶ ಇಲ್ಲ. ಅಂದರೆ ಈಸಿಲಿ ಅವರು ಮಾಡ್ಬೋದು, ಅದಕ್ಕೇನು ತೊಂದರೆ ಇಲ್ಲ. ನಾವು ಅವ್ರಿಗೆ ತೋರಿಸ್ತೀವಲ್ಲ ಹ್ಯಾಂಗೆ ಇನ್ವೆಸ್ಟ್ಮೆಂಟ್ ಮಾಡೋದು, ಯಾವ ಥರ ಇದೆ, ಯಾವ ಪ್ರಾಪರ್ಟೀಸ್ ಡೈರೆಕ್ಟ್ ನಾವು ಇಂಟ್ರ್ಯಾಕ್ಟ್ ಮಾಡ್ತೀವಿ, ಎಷ್ಟು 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 ಅವ್ರಿಗೆ ಏನು ಲಾಭ ಆಗ್ಬೋದು ಅಂತ ನಾವು ಅದನ್ನು ನಾವು ಅವರಿಗೆ ಇದು ಮಾಡಿಸ್ತೀವಿ.
ಡೆವಲಪರ್ಗಳಿಗೆ ಏನು ಹೇಳ್ತೀರಿ ಸರ್ ಈ ಕಾರ್ಯಕ್ರಮಕ್ಕೆ ಭಾಗವಹಿಸೋದು?
ಯಾವ ಡೆವಲಪರ್ಸ್ ದುಬೈ?
ಅಂದರೆ ಈಗ ನಾಳೆಗೆ 3 ದಿನ ನಡೀತಲ್ಲ, ಆಹ್ವಾನ ಕೊಡ್ತೀರೇನ ಅಂತ ಇಲ್ಲಿ ಸ್ಥಳೀಯ.
ಹಾಂ.
Whether I will invite the other developers from India.
From India, definitely all are welcome, all are welcome. ಎಲ್ಲರೂ ಬರ್ಬೋದು ನಮ್ಮ ಇದರಲ್ಲಿ. All we are already invited some most of the top developers in Hubli also, and also we invite some government organisation like CREDAI, ಅವ್ರ ಪ್ರೆಸಿಡೆಂಟ್ ಅಲ್ಲಿಗೆ ಎಲ್ಲರಿಗೂ ನಾವು ಇನ್ವಿಟೇಷನ್ ಕೊಟ್ಟಿದ್ದೀವಿ. ಅಂದರೆ ನಮಗೆ ತೋರಿಸ್ಬೇಕಲ್ಲ ಇಲ್ಲಿ ಏನು ನಾವು ಇದು ಮಾಡೋದು. ಇದರಲ್ಲಿ ಮೋಸ ಗೀಸ ಏನಿಲ್ಲ, ಭಯ ಪಡೋದು ಏನೋ ಇದು ಇಲ್ಲ, ಅವಶ್ಯಕತೆ ಇಲ್ಲ. ನಾವು ಈಸಿಯಾಗಿ ನಾವು ಫ್ರಂಟಾಗಿ ನಾವು ಅವರಿಗೆ ಎಲ್ಲ Amniyat is supporting, Amniyat support all investors, and we are the bridge between, Amniyat is the bridge between investors and the developers. So we are dealing this.
ಈ ಥರ ಕಾರ್ಯಕ್ರಮಗಳು ಮುಂದಿನ ದಿನಮಾನಗಳು ಮತ್ತಷ್ಟು.
Sure, definitely. We are planning next after 2 ತಿಂಗಳ ನಂತರ ನಾವು ಹೈದರಾಬಾದ್ನಲ್ಲಿ ಮಾಡಬೇಕಂತ ಇದೆ. ಈ ಥರ ಒಂದು ನಾವು ಕಂಟಿನ್ಯೂಸ್ಲಿ ಆಗಿ ನಾವು ಫೋಕಸ್ ಮಾಡ್ತಾ ಇದ್ದೀವಿ. ಸೊ ಇದು ಎಲ್ಲ ನಿಮ್ಮದು ಸಪೋರ್ಟ್ ಬೇಕು ನಮಗೆ, ಇದು ಏನು ಸಕ್ಸಸ್ ಮಾಡಲಿಕ್ಕೆ ಇವೆಂಟ್. ಆದಷ್ಟು ಜನ ಹೆಚ್ಚು ನಾವು ಇಲ್ಲಿ ಬಂದು ಅವರು ಜಸ್ಟ್ ಅವರಿಗೆ ಒಂದು ಎಲ್ಲ ಇನ್ಫಾರ್ಮೇಷನ್ ಸಿಗಲಿ ಅಂತ ನಾವು ಇದು ಮಾಡೋದು.
ಸರ್, ನಿಮ್ಮ ಹೆಸರು?
ನನ್ನ ಹೆಸರು ಸಾಜಿದ್ ಶೇಖ್. ನಾನು GCCನಲ್ಲಿ BDM ಇದ್ದೇನೆ.
Okay sir, thank you sir.
Yes, thank you.
Inaugural program, after which by 10:30 we will start, and 12 o'clock we will finish with the inaugural session, and after that the show is open to the general public. So investors will start coming in, and whoever has whatever inquiry or any business opportunity, we would look to meet them.
Dubai property show ಅಂದ್ರೆ ಏನು ರೀ, ಇದ್ರ ಉದ್ದೇಶ ಏನು?
He is asking what is Dubai Property Show and what is its aim or plan.
So the benefit of Dubai is the Dubai Property Show is basically to create an awareness about the huge potential in Dubai property market. Okay, so basically you are having investors over here who would like to use this lucrative opportunity to invest in Dubai and make a good yield for themselves. So any investor who is looking into a good market as a true businessman, he wants to make income for himself and his family. So it's basically, it's for your good self that you are investing.
ಅನ್ಯ ಕಂಪ್ನಿ ಈವರೆಗೂ ಏನೇನು ಕೆಲಸಗಳು?
अमनियात company के बारे में इंट्रोड्यूस करने के लिए।
Amniyat is basically a real estate company which is based in Dubai, and we cater to developments which are like, there are so many developers in Dubai, but we pick handful of good developers with whom we work. Basically, it's just not about selling and exiting. It's basically about creating a trust. Today, I give you something good. You are happy with it. The good karma will come back to me. This is what I believe. So basically, we don't want to just do the kill and run away. No, we are looking at a long-term vision wherein our most important focus is to build trust, build a good portfolio for the investors, so that by his word of mouth, by his confidence, what they see with us, they will get us more clients. So it's a win-win situation for everybody.
Sir ಅಂತ ಸರ್, ಹೆಸರು?
आप नाम इंट्रोड्यूस करो.
My name is Shakeel Ahmed.
Okay sir, thank you.
Thank you.
I am CEO of Amniyat Realty, and it's very nice to be here with you all.
ಅವ್ರು ನಿಮಗೆ ಶುಭಾಶಯವನ್ನು ಕೋರಿತಾ ಇದ್ದಾರೆ.
ಫಸ್ಟ್ ಮಾಡ್ತಾ ಇರೋದು.
ಇಂಡಿಯಾನಾಗ ಇನ್ವೆಸ್ಟ್ ಮಾಡಿದ್ರೆ ಲಾಸ್ ಆಕೈತೆ ಅಂತ ಅನ್ನೋದು ನೀವು ಸ್ಟೈಲ್ ನೋಡಿದ್ರೆ, ನೀವು ಇಂಡಿಯಾನಾಗ ಮಾಡೋದ್ರಿಂದ ಲಾಸ್ ಆಕೈತಿ.
ಇಲ್ಲ, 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 ಇಲ್ಲ. ಇಂಡಿಯಾದೊಳಗೆ ಮಾಡೋದು ಲಾಸ್ ಅಂತ ಏನಿಲ್ಲ ಸರ್. ಇದು if ನೋಡಿ ಸರ್, ನಾವು ಯಾವತ್ತು ಇಂಡಿಯಾಗೆ first, India, we will keep India first.
ಅಲ್ಲ, ಈಗ ನೀವು ಅನ್ನೋದು ಎರಡು ಮೂರು ಸಲ.
ಇಲ್ಲ, ಇಲ್ಲ, ಹಾಗೇನಿಲ್ಲ, ಹಾಗೇನಿಲ್ಲ.
20 ವರ್ಷ.
ಇಲ್ಲ, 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 ಇಲ್ಲ. Our vision.
ಇಂಡಿಯಾನಾಗ ಇಲ್ಲಿ ಹುಬ್ಬಳ್ಳಿಗೆ ಇನ್ವೆಸ್ಟ್ ಮಾಡೋದ್ರಿಂದ.
ಹಾ.
Sponsor your kids, you can sponsor your parents, you can sponsor your wife's parents, you can have maid servant. For 10 years, you don't need to exit and entry. I mean, it's like a permanent visa for you out there. So with this 10 years, you can easily settle over there and you can repatriate all your money back to your country, and there's no questions asked. In Dubai, no matter how much profit you make on your property, you will take it back to your country, no questions asked. So at the end of the day, if you are investing in a lucrative market which is growing, the benefit will be to you.
Yes.
Yeah.
Any other questions, please?
Program, after which by 10:30 we will start, and 12 o'clock we will finish with the inaugural session, and after that the show is open to the general public. So investors will start coming in, and whoever has whatever inquiry or any business opportunity, we would look to meet them.
Dubai property show ಅಂದ್ರೆ ಏನು ರೀ? ಇದ್ರ ಉದ್ದೇಶ ಏನು?
He is asking what is Dubai Property Show and what is its aim or plan.
So the benefit of Dubai is, the Dubai Property Show is basically to create an awareness about the huge potential in Dubai property market. Okay, so basically you are having investors over here who would like to use this lucrative opportunity to invest in Dubai and make a good yield for themselves. So any investor who is looking into a good market as a true businessman, he wants to make income for himself and his family. So it's basically, it's for your good self that you are investing.
ಅಮನಿಯಾತ್ company ಈವರೆಗೂ ಏನೇನು ಕೆಲಸಗಳು?
अमनियात company के बारे में इंट्रोड्यूस करने के लिए।
Amniyat is basically a real estate company which is based in Dubai, and we cater to developments which are like, there are so many developers in Dubai, but we pick handful of good developers with whom we work. Basically, it's just not about selling and exiting. It's basically about creating a trust. Today, I give you something good.
You are happy with it, the good karma will come back to me. This is what I believe. So basically, we don't want to just do the kill and run away. No, we are looking a long-term vision wherein our most important focus is to build trust, build a good portfolio for the investors, so that by his word of mouth, by his confidence, what they see with us, they will get us more clients. So it's a win-win situation for everybody.
Sir,
आप नाम इंट्रोड्यूस करो.
My name is Shakeel Ahmed.
Okay sir, thank you.
Thank you.